ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. 2024 ಏಪ್ರಿಲ್ 19ನೇ ತಾರೀಕು ಕಾಮದ ಏಕಾದಶಿ. ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ವ್ರತವನ್ನ ಕಾಮದ ಏಕಾದಶಿ ಅಂತ ಕರೆಯಲಾಗುತ್ತೆ. ಪ್ರತಿಯೊಬ್ಬ ಮನುಷ್ಯನ ಮನೋಕಾಮನೆಗಳನ್ನ ಈಡೇರಿಸುವಂತಹ ಕಾಮದ ಏಕಾದಶಿಯನ್ನ ಯಾವ ಶುಭ ಮುಹೂರ್ತದಲ್ಲಿ ಮಾಡಬೇಕು, ಮತ್ತೆ ಈ ಒಂದು ಏಕಾದಶಿಯ ಮಹತ್ವ ಏನು, ಪೂಜಾ ವಿಧಾನ ಏನು, ಯಾವ ಮಂತ್ರ ಹೇಳ್ಬೇಕು, ಈ ವ್ರತದ ಹಿನ್ನೆಲೆ ಏನು, ವ್ರತ ಕತೆ ಏನು, ಪ್ರತಿಯೊಂದನ್ನು ಕೂಡ ಇದೇ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಪ್ರತಿಯೊಂದು ಏಕಾದಶಿ ಕೂಡ ತನ್ನದೇ ಆದ ಮಹತ್ವವನ್ನ ಹೊಂದಿರುತ್ತೆ. ಹಾಗೇನೆ ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನವನ್ನ ಕಾಮದ ಏಕಾದಶಿ ವ್ರತ ಅಂತ ಆಚರಣೆ ಮಾಡಲಾಗುತ್ತೆ. ಈ ದಿನ ಭಗವಾನ್ ವಿಷ್ಣುವನ್ನ ವಿಧಿವತ್ತಾಗಿ ಪೂಜೆ ಮಾಡೋದ್ರಿಂದ, ಉಪವಾಸ ಆಚರಣೆ ಮಾಡೋದ್ರಿಂದ ಜೀವನದಲ್ಲಿ ಇರುವಂತ ಎಂಥದ್ದೇ ನೋವು ದುಃಖಗಳು ದೂರ ಆಗತ್ತೆ. ಮತ್ತೆ ಮನೆಗಳಲ್ಲಿ ಸಂಪತ್ತು, ಸಮೃದ್ಧಿ, ಸಂತೋಷ ಹೆಚ್ಚಾಗತ್ತೆ ಅನ್ನೋ ನಂಬಿಕೆ ಇದೆ. ಪುರಾಣಗಳ ಪ್ರಕಾರ ಕೂಡ ಕಾಮದ ಏಕಾದಶಿಯಂದು ಉಪವಾಸ ಇದ್ದು ಈ ಒಂದು ವ್ರತವನ್ನ ಆಚರಣೆ ಮಾಡೋದ್ರಿಂದ, ವಿಷ್ಣುವನ್ನ ಆರಾಧನೆ ಮಾಡೋದ್ರಿಂದ ಬ್ರಹ್ಮಹತ್ಯಾ ದೋಷ ಮತ್ತು ತಿಳಿಯದೆ ಮಾಡಿರುವಂತ ಎಂಥದ್ದೇ ಪಾಪಗಳಿದ್ರೂ ಕೂಡ ಅದ್ರಿಂದನೂ ಮುಕ್ತಿ ಪಡಿಬಹುದು. ಅಷ್ಟೇ ಅಲ್ಲದೆ ಕೆಲವು ಕಡೆ ಈ ಒಂದು ದುಷ್ಟ ಶಕ್ತಿಗಳ ಪ್ರಭಾವವನ್ನ ನಂಬುತ್ತಾರೆ. ಅದರಿಂದ ನಾನಾ ರೀತಿಯ ತೊಂದರೆಗಳು ಅನುಭವಿಸುವಂಥದ್ದು, ಕೆಲವ್ರಿಗೆ ತುಂಬಾ ಆರೋಗ್ಯದ ಮೇಲೂ ಕೂಡ ಅದು ಪರಿಣಾಮ ಬೀರುತ್ತೆ. ಇದನ್ನ ಕೆಲವು ಕಡೆ ನಂಬುತ್ತಾರೆ. ಅಂಥದ್ದೇನಾದ್ರೂ ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ಅಂಥವರು ಕೂಡ ಈ ಒಂದು ಕಾಮದ ಏಕಾದಶಿ ದಿನ ಉಪವಾಸ ಇದ್ದು ಈ ಒಂದು ವ್ರತವನ್ನ ಆಚರಣೆ ಮಾಡೋದ್ರಿಂದ ಮಾರನೇ ದಿನ ಸೂರ್ಯೋದಯದವರೆಗೂ ಕೂಡ ಉಪವಾಸವನ್ನ ಆಚರಣೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ, ವಿಷ್ಣುವನ್ನ ಆರಾಧನೆ ಮಾಡೋದ್ರಿಂದ ಅಂತಹ ದುಷ್ಟ ಶಕ್ತಿಗಳಿಂದ ಏನಾದ್ರೂ ತೊಂದರೆ ಅನುಭವಿಸ್ತಾ ಇದ್ರೆ ಅದು ಕೂಡ ಕಡಿಮೆ ಆಗ್ಬಿಡುತ್ತೆ. ಈ ಒಂದು ಏಕಾದಶಿ ವ್ರತವನ್ನ ಆಚರಣೆ ಮಾಡೋದ್ರಿಂದ ಎಲ್ಲಾ ರೀತಿಯ ದೋಷಗಳು ಕೂಡ ನಿವಾರಣೆಯಾಗಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಹಾಗಾದ್ರೆ ಈ ಒಂದು ಏಕಾದಶಿಯ ಶುಭ ಮುಹೂರ್ತ ಮತ್ತು ಪೂಜಾ ವಿಧಾನ, ಕತೆ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ. ಇದೇ 2024 ಏಪ್ರಿಲ್ 19ನೇ ತಾರೀಕು ಕಾಮದ ಏಕಾದಶಿ. ಏಕಾದಶಿ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ ಅಂದ್ರೆ ಇದೇ 2024 ಏಪ್ರಿಲ್ 18ನೇ ತಾರೀಕು ಸಂಜೆ 5:30ಕ್ಕೆ ಏಕಾದಶಿ ತಿಥಿ ಪ್ರಾರಂಭ ಆಗತ್ತೆ. ಏಪ್ರಿಲ್ 19ನೇ ತಾರೀಕು ಶುಕ್ರವಾರ ರಾತ್ರಿ 8 ಗಂಟೆವರೆಗೂ ಕೂಡ ಏಕಾದಶಿ ತಿಥಿ ಇರುತ್ತೆ. ಹಾಗಾಗಿ ನಾವು ಉದಯ ಕಾಲಕ್ಕೆ ಅಂದ್ರೆ ಸೂರ್ಯೋದಯ ಕಾಲಕ್ಕೆ ಲೆಕ್ಕ ತಗೊಂಡ್ರೆ ಏಪ್ರಿಲ್ 19ನೇ ತಾರೀಕು ಶುಕ್ರವಾರ ಕಾಮದ ಏಕಾದಶಿಯನ್ನ ಆಚರಣೆ ಮಾಡಬೇಕು. ಇನ್ನು ಪೂಜೆಗಾಗಿ ಶುಭ ಮುಹೂರ್ತ ಅಂತಂದ್ರೆ ಬೆಳಗ್ಗೆ 5:50ರಿಂದ ಅಂದ್ರೆ ಏಪ್ರಿಲ್ 19ನೇ ತಾರೀಕು ಬೆಳಗ್ಗೆ 5:50ರಿಂದ 10:40 ಒಳಗಾಗಿ ಪೂಜೆಯನ್ನ ಮಾಡ್ಕೋಬೇಕು. ತುಂಬಾನೇ ಒಳ್ಳೆ ಮುಹೂರ್ತ ಇರುತ್ತೆ.
ಈ ದಿನ ಅದ್ಭುತವಾದಂಥ ರವಿ ಯೋಗ ಕೂಡ ರೂಪುಗೊಳ್ಳುತ್ತೆ. ಇದೇ ಒಂದು ರವಿ ಯೋಗ ಬೆಳಗ್ಗೆ 5:50ರಿಂದ ಬೆಳಗ್ಗೆ 10:57ರವರೆಗೂ ಕೂಡ ಇರುತ್ತೆ. ಅದ್ರ ಜೊತೆಗೆ ಮಖ ನಕ್ಷತ್ರ, ಮಖ ನಕ್ಷತ್ರವನ್ನ ಮಹಾ ನಕ್ಷತ್ರ ಅಂತ ಕೂಡ ಹೇಳಲಾಗತ್ತೆ. ಆದ್ರಿಂದ ಈ ಒಂದು ಶುಭ ಯೋಗದಲ್ಲಿ, ಶುಭ ಮುಹೂರ್ತದಲ್ಲಿ, ಶುಭ ಯೋಗ ಮತ್ತು ಮಹಾ ನಕ್ಷತ್ರದಿಂದ ಕೂಡಿರುವಂತ ಈ ಒಂದು ಶುಭ ಮುಹೂರ್ತದಲ್ಲಿ ಏಕಾದಶಿ ಪೂಜೆಯನ್ನ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು, ಕೋರಿಕೆಗಳು ಏನೇ ಇದ್ರೂ ಕೂಡ ತುಂಬಾ ಬೇಗನೆ ನೆರವೇರುತ್ತೆ. ಪೂಜೆಗೂ ಕೂಡ ಅಷ್ಟೇ ಒಳ್ಳೆ ಫಲಗಳು ಸಿಗುತ್ತೆ. ಹಾಗಾಗಿ ತಪ್ಪದೆ ಬೆಳಗ್ಗೆ 5:50ರಿಂದ 10:20 ಒಳಗಾಗಿ ಏಕಾದಶಿ ಪೂಜೆಯನ್ನ ಮಾಡಬೇಕು. ಇನ್ನು ಉಪವಾಸ ಆಚರಣೆ ಮಾಡುವಂಥವ್ರು ಏಪ್ರಿಲ್ 19ನೇ ತಾರೀಕು ಬೆಳಗ್ಗೆ ಸೂರ್ಯೋದಯದ ಸಮಯದಿಂದಾನೇ ಉಪವಾಸವನ್ನ ಪ್ರಾರಂಭ ಮಾಡಬೇಕು. ಮಾರನೇ ದಿನ ಅಂದ್ರೆ ಏಪ್ರಿಲ್ 20ನೇ ತಾರೀಕು ಬೆಳಗ್ಗೆ 8:30 ಒಳಗಾಗಿ ನೀವು ಉಪವಾಸವನ್ನ ಬಿಡಬಹುದು. ಬೆಳಗ್ಗೆ 6 ಗಂಟೆಯಿಂದ 8:30 ಒಳಗಡೆ, 8:30 ಒಳಗಾಗಿ ಸ್ನಾನ ಮಾಡಿ ಪೂಜೆ ಮಾಡಿ ಆನಂತರ ನೀವೇನಾದ್ರೂ ತಿಂದು ಉಪವಾಸವನ್ನ ಬಿಡಬಹುದು. ಪೂಜೆ ಸಮಯವನ್ನ ತಿಳ್ಕೊಂಡ್ರಿ ಅಲ್ವಾ? ಇನ್ನು ಪೂಜಾ ವಿಧಾನ ಕೂಡ ಈ ರೀತಿಯಾಗಿ ಇರುತ್ತೆ. ಆ ದಿನ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳ್ಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಹೊಸಲನ್ನು ಕೂಡ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂ ಬಿಟ್ಟು ರಂಗೋಲಿ ಬಿಟ್ಟು ಅಲಂಕಾರ ಮಾಡಿ ಆ ನಂತರ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಧರಿಸ್ಕೋಬೇಕು. ಅದಾದ ನಂತರ ಮೊದಲು ಉಪವಾಸದ ಸಂಕಲ್ಪ ಮಾಡ್ಕೊಂಬಿಡಿ. ಈ ದಿನ ಸೂರ್ಯೋದಯದಿಂದ ಪ್ರಾರಂಭ ಮಾಡಿ ಮರುದಿನ ಸೂರ್ಯೋದಯದವರೆಗೂ ಕೂಡ ಉಪವಾಸ ಆಚರಣೆ ಮಾಡ್ತೀನಿ ಅಂತ ನೀವು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಒಂದು ಪೀಠದ ಮೇಲೆ ಹಳದಿ ಬಟ್ಟೆಯನ್ನ ಹಾಕಿ ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನ ಹಾಕಿ ಒಂದು ತುಳಸಿ ದಳವನ್ನ ಇಟ್ಟು ಅದ್ರ ಮೇಲೆ ವಿಷ್ಣುವಿನ ಫೋಟೋ ಅಥವಾ ವಿಗ್ರಹನ ಇಟ್ಟು ಹೂವು ಮತ್ತು ಗೆಜ್ಜೆ ವಸ್ತ್ರಗಳಿಂದ ಅಲಂಕಾರ ಮಾಡಬೇಕು. ವಿಷ್ಣುವಿನ ಫೋಟೋ ಅಥವಾ ವಿಗ್ರಹದ ಮುಂದೆ ಗಣಪತಿಯನ್ನ ಕೂಡ ಪ್ರತಿಷ್ಠಾಪನೆ ಮಾಡಬೇಕು. ಪಂಚಪತ್ರೆಯಲ್ಲಿ ನೀರನ್ನ ಇಟ್ಕೊಳ್ಳಿ ಅಥವಾ ಒಂದು ತಾಮ್ರದ ಚೆಂಬಲ್ಲಿ ನೀರನ್ನ ಇಟ್ಕೊಂಡು ಒಂದು ಹೂವನ್ನ ಅದ್ದಿ ಎಲ್ಲಾ ಪೂಜಾ ಸಾಮಗ್ರಿಗಳ ಮೇಲೂ ನಿಮ್ಮ ತಲೆ ಮೇಲೆ ಮೊದಲು ಪ್ರೋಕ್ಷಣೆ ಮಾಡಿಕೊಂಡು ಆ ನಂತರ ಅಕ್ಷತೆ ಮತ್ತು ಹೂವನ್ನ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಿಮಗೆ ನಾಳೆಯ ತಿಥಿ ನಕ್ಷತ್ರ ಎಲ್ಲನೂ ಕೂಡ ಪಂಚಾಂಗ, ಪ್ರತಿದಿನದ ಪಂಚಾಂಗವನ್ನ ಕಮ್ಯುನಿಟಿಯಲ್ಲಿ ಪೋಸ್ಟ್ ಮಾಡಿರ್ತೀನಿ. ಅದನ್ನ ನೋಡ್ಕೊಂಡು ಬರ್ದಿಟ್ಕೊಂಡು ನೀವು ಸಂಕಲ್ಪವನ್ನ ಮಾಡ್ಕೊಳ್ಳಿ. ಅದಾದ ನಂತರ ಪೂಜೆನ ಪ್ರಾರಂಭ ಮಾಡಿ. ಗಣಪತಿಯ ಪ್ರಾರ್ಥನೆ ಮಾಡ್ತಾ ನಿಮ್ಮ ಮನೆ ದೇವರ ಪ್ರಾರ್ಥನೆ ಮೊದಲು ಮಾಡ್ಕೋಬೇಕು. ಅದಾದ ನಂತರ ವಿಷ್ಣುವಿನ ಪೂಜೆಯನ್ನ ಮಾಡ್ತಾ ತುಳಸಿಯಿಂದ ಅರ್ಚನೆ ಮಾಡ್ಕೊಳ್ಳಿ. ವಿಷ್ಣುವಿನ ಅಷ್ಟೋತ್ತರನ ಹೇಳ್ಕೋಬಹುದು ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅಂತ 108 ಸಲ ಹೇಳ್ತಾ ತುಳಸಿಯಿಂದ ಅರ್ಚನೆ ಮಾಡ್ಕೊಳ್ಳಿ. ಭಗವಂತನಿಗೆ ಆ ದಿನ ಹಾಲು ಹಣ್ಣನ್ನ ನೈವೇದ್ಯ ಮಾಡಬಹುದು. ತಪ್ಪದೇ ತುಳಸಿ ಮುಂದೆ ಕೂಡ ತುಪ್ಪದ ದೀಪ ಹಚ್ಚಬೇಕು. ದೇವರ ಮುಂದೆ ಕೂಡ ತುಪ್ಪದ ದೀಪ ಹಚ್ಚಿಡಬೇಕು ಅಥವಾ ತುಪ್ಪದ ಬತ್ತಿಗಳಿಂದ ಆರತಿ ಮಾಡಬೇಕು. ಕಾಮದ ಏಕಾದಶಿ ಉಪವಾಸ ವ್ರತ ಸೂರ್ಯೋದಯದಿಂದ ಪ್ರಾರಂಭ ಆಗಿ ಮರುದಿನ ಅಂದ್ರೆ ದ್ವಾದಶಿಯ ದಿನ ಸೂರ್ಯೋದಯದ ನಂತರ ಮುಕ್ತಾಯ ಆಗತ್ತೆ. ಈ ದಿನ ಅಪ್ಪಿ ತಪ್ಪಿ ಕೂಡ ಅನ್ನವನ್ನ ಮಾತ್ರ ತಿನ್ನಬಾರ್ದು. ಹಾಲು, ಹಣ್ಣು, ಸಿಹಿ ಅವಲಕ್ಕಿ ಈ ರೀತಿ ಏನಾದರೂ ತಿನ್ನಬಹುದು. ನಿಮ್ಮ ನಿಮ್ಮ ದೇಹ ಸ್ಥಿತಿಯನ್ನು ನೋಡಿಕೊಂಡು ಉಪವಾಸ ವ್ರತವನ್ನು ನೀವು ಆಚರಣೆ ಮಾಡಬಹುದು. ಉಪವಾಸ ಮಾಡದೆ ನಾವು ಬರೀ ಪೂಜೆನ ಮಾಡಬಹುದಾ ಅಂದರೆ ಖಂಡಿತವಾಗ್ಲೂ ಮಾಡಬಹುದು. ಆದರೆ ಆ ದಿನ ಈರುಳ್ಳಿ ಬೆಳ್ಳುಳ್ಳಿಯನ್ನ ನಿಮ್ಮ ಅಡುಗೆಯಲ್ಲಿ ಉಪಯೋಗಿಸಬೇಡಿ. ಜೊತೆಗೆ ದಂಪತಿಗಳು ಆ ದಿನ ಬ್ರಹ್ಮಚರ್ಯವನ್ನ ಪಾಲಿಸಬೇಕು. ಯಾವುದೇ ಕಾರಣಕ್ಕೂ ಒಬ್ಬರ ಮೇಲೆ ಒಬ್ಬರು ಕೂಗಾಡೋದು, ರೇಗಾಡೋದು ಮಾಡಬಾರ್ದು. ಮನಸ್ಸಿಗೆ ನೋವುಂಟಾಗೋ ರೀತಿ ಮಾತುಗಳನ್ನು ಕೂಡ ಆಡಬಾರ್ದು. ಆದಷ್ಟು ಉಪವಾಸದ ಜೊತೆಗೆ ಮೌನವನ್ನು ಕೂಡ ಆಚರಣೆ ಮಾಡೋದು, ಮೌನ ವ್ರತವನ್ನ ಕೂಡ ಆಚರಣೆ ಮಾಡೋದು ತುಂಬಾನೇ ಒಳ್ಳೇದು. ಎಷ್ಟು ಬೇಕೋ ಅಷ್ಟು ಮಾತಾಡಬೇಕು. ಅನವಶ್ಯಕವಾಗಿ ಮಾತಾಡೋದು, ಕೂಗಾಡೋದು ಇಂಥದನ್ನು ಕೂಡ ಮನೆಯಲ್ಲಿ ಯಾವುದೇ ವ್ರತ ಪೂಜೆ ಮಾಡಿರೋ ದಿನ ಮಾಡಬಾರ್ದು. ಕಾಮದ ಏಕಾದಶಿ ಈ ಪದದ ಅರ್ಥನೇ ಮನುಷ್ಯನ ಮನಸ್ಸಿನ ಮನೋಕಾಮನೆಗಳನ್ನ ಈಡೇರಿಸುವಂತ ದಿನ ಅಂತ. ಹಾಗಾಗಿ ಈ ದಿನ ಒಳ್ಳೆ ಆಲೋಚನೆ, ಒಳ್ಳೆ ವಿಚಾರಗಳನ್ನ ಮಾತಾಡಿ, ಒಳ್ಳೆ ಒಳ್ಳೆ ನಿರ್ಧಾರಗಳನ್ನ ಈ ದಿನ ನೀವು ಮಾಡೋದು ಕೂಡ ಒಳ್ಳೇದೇನೆ. ಅದರಲ್ಲೂ ಶುಕ್ರವಾರ ಏಕಾದಶಿ, ಈ ದಿನ ವಿಷ್ಣುವನ್ನ ಆರಾಧನೆ ಮಾಡ್ತೀವಿ. ಜೊತೆಗೆ ಲಕ್ಷ್ಮಿಯನ್ನು ಕೂಡ ಆರಾಧನೆ ಮಾಡಿ ಲಕ್ಷ್ಮಿಯ ಸ್ತೋತ್ರಗಳನ್ನ ಹೇಳ್ತಾ ಕೆಂಪು ಹೂಗಳಿಂದ ನೀವು ಪೂಜೆನ ಮಾಡಬಹುದು. ತುಂಬಾ ಒಳ್ಳೇದು. ದೇವರಿಗೆ ತುಪ್ಪದ ದೀಪ ಹಚ್ಚೋದು, ಲಕ್ಷ್ಮೀ ನಾರಾಯಣರ ಸ್ಮರಣೆ ಮಾಡೋದು ತುಂಬಾ ಒಳ್ಳೆ ಫಲಗಳನ್ನ ಕೊಡುತ್ತೆ. ಅಷ್ಟೇ ಅಲ್ಲದೆ ಕೆಲವರೆಲ್ಲ ಕಮೆಂಟ್ ಮಾಡಿದ್ರಿ, ಮನೆಯಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ, ಆದ್ರೆ ಗಂಡನ ವರ್ತನೆ ಒಂದು ಸಹಿಸೋಕಾಗೋದಿಲ್ಲ, ಗಂಡನಿಗೆ ಜವಾಬ್ದಾರಿ ಇಲ್ಲ ಅಂತ. ಖಂಡಿತವಾಗ್ಲಿ ಅಂಥವರು ಕೂಡ ಈ ದಿನ ಸಂಕಲ್ಪ ಮಾಡಿಕೊಂಡು ಗಂಡನ ವರ್ತನೆ ಸರಿಯಾಗಿರ್ಬೇಕು, ಅವರು ಕೂಡ ಒಳ್ಳೆ ರೀತಿಯಲ್ಲಿ ಮನೆಯಲ್ಲಿ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಜವಾಬ್ದಾರಿ ಬರಬೇಕು, ಚೆನ್ನಾಗಿ ದುಡಿಬೇಕು, ಸಂಪಾದನೆ ಮಾಡಬೇಕು. ಈ ರೀತಿ ನೀವು ಯಾವ್ಯಾವ ಗುಣಗಳನ್ನ ಅವರಲ್ಲಿ ಬಯಸ್ತಿರೋ ಅದನ್ನ ದೇವ್ರ ಮುಂದೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಉಪವಾಸನ ಆಚರಣೆ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥ ಆದಷ್ಟು ಬೇಗನೆ ಈಡೇರುತ್ತೆ. ಈ ಒಂದು ವ್ರತದ ಕಥೆಯನ್ನ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾವ್ಯಾವ ಮಂತ್ರಗಳನ್ನ ಹೇಳ್ಕೋಬೇಕು ಅನ್ನೋದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೋಡಿ ಬರ್ದಿಟ್ಕೊಳ್ಳಿ. ತಪ್ಪದೆ ಈ ದಿನ ಒಳ್ಳೆ ಮನಸ್ಸಿನಿಂದ, ಶ್ರದ್ಧಾ ಭಕ್ತಿಯಿಂದ, ನಂಬಿಕೆಯಿಂದ ಕಾಮದ ಏಕಾದಶಿ ವ್ರತವನ್ನ ಆಚರಣೆ ಮಾಡಿ. ಹೆಚ್ಚಿನ ಮಾಹಿತಿ ಜೊತೆಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?